ಏಳೋ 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 ಏಳೋ
ಬೀಸುವ ಕಲ್ಲು ಗಾಳಿಯಲ್ಲೂ ಶಿವನ ವರ್ಣನೆ, ಮಾದೇವನನ್ನ ಕೊಂಡಾಡಿದ ಅಭಿನಯ ಚತುರ.
ರಾಗಿ ಬೀಸೋ ಕಲ್ಲು ನೀನೆ, ನೀನೆ ಬೀಸೋ ಗಾಳಿ ಸದ್ದು ನೀನೆ.
ನಿರ್ದೇಶಕರ ಸಾವು, ಅಣ್ಣನ ಅಗಲಿಕೆ, ಕಷ್ಟದ ದಿನಗಳನ್ನ ಮೆಟ್ಟಿ ನಿಂತ the rise of Ashoka.
Challenging ಆಗಿ ಕೆಲಸ ಮಾಡ್ತಾ ಇದ್ದ. ಎಪ್ಪತ್ತೆಂಟು ದಿವಸ ಆ ಮನುಷ್ಯ ಸೋಲ್ಬೇಡ, ಹೊಡಿ, ಎದ್ದೇಳು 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 ಎದ್ದೇಳು, ಪ್ರತಿ ಶಾಟ್ಕೊಂಡು ಇಲ್ಲ ಚೆನ್ನಾಗ್ ಮಾಡು, ಅಗ್ರೆಸಿವ್ ಮಾಡು, ಸಖತ ಮಾಡು, ಅದ್ಭುತವಾಗಿ ಕೆಲಸ ಮಾಡಿದ್ರು. ಬಿಡ್ಬೇಡ ನಿಂದಿದು, ಹೊಡಿ ಹೊಡಿ ಹೊಡಿ, ಎದ್ದೇಳು ಬಿಡ್ಬೇಡ ಅಂತ ಹಂಗೆ ಫೈರ್ ಹಾಕೊಂಡು ನನ್ನೊಳಗಡೆ the rise of Ashok fire ಹಾಕೊಂಡು ಎಲ್ಲರನ್ನೂ ಕರ್ಕೊಂಡು ಹೊರಟಿದ ಜರ್ನಿ ಇದು. ಅವ್ರಿಲ್ಲ ಅಂತ ಅನ್ನೋ ನೋವನ್ನ ಜೀರ್ಣಿಸ್ಕೊಳ್ಳೋಕೆ ನನಗೆ ಊರ್ ಬಿಟ್ಟು ಹೊಟ್ಟೋದೆ ನಾನು.
ಏಳೋ ಏಳೋ
ನನ್ನ ಶತ್ರುಗಳಿಗೂ ಈ ಸಿನಿಮಾ ಇಷ್ಟ ಆಗತ್ತೆ, ನಟ Sathish Ninasam ಭಾವುಕದ ಭರವಸೆ.
ನಾವಿಷ್ಟು ಕಷ್ಟಪಟ್ಟು ಮೂರು ವರ್ಷ ಒದ್ದಾಡಿದೀವಿ ಕಣೋ, ಈ ನೋವು ಈ ಸಂಕಟ ಮನುಷ್ಯನ್ಗೆ ಯಾರು ಶತ್ರುಗಳಿಗೂ ಬರಬಾರ್ದು. ನಾನು ಶತ್ರುಗಳಿಗೂ ಹೇಳ್ತೀನಿ, ನನ್ನ ಸಿನಿಮಾ ನೋಡಿ ಹಂಡ್ರೆಡ್ ಪರ್ಸೆಂಟ್ ನೀವೆಲ್ಲರೂ ಅಪ್ರಿಷಿಯೇಟ್ ಮಾಡ್ತೀರಾ, ಚಪ್ಪಾಳೆ ಹೊಡಿತೀರಾ.
ಯಾರಿನ್ನು ತಡೆಯೋರು ಈ ಜಾತ್ರೆ, ನಾವೆಲ್ಲ ಇನ್ನೂ ಒಂದಾದರೆ.
ಅಭಿನಯ ಚತುರ ನಟ Sathish Ninasam ಬತ್ತಳಿಕೆಯಿಂದ ಬರ್ತಿರುವ ಬಹು ನಿರೀಕ್ಷಿತ ಸಿನಿಮಾವೇ the rise of Ashoka. Title ಹಾಗೂ ಕಂಟೆಂಟ್ ಮೂಲಕ ಸಿನಿ ಪ್ರೇಕ್ಷಕರ ವಲಯದಲ್ಲಿ ಕುತೂಹಲ ಗರಿಗೆದರುವಂತೆ ಮಾಡಿರುವ ಈ ಚಿತ್ರದ ಮೊದಲ ಹಾಡು ಅನಾವರಣಗೊಂಡಿದೆ. ಮಾದೇವನ ಕುರಿತ ಹಾಡನ್ನ ಬೆಂಗಳೂರಿನ ಪ್ರಸಿದ್ಧ ಗವಿ ಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಬಿಡುಗಡೆ ಮಾಡಿದ್ದಾರೆ. ಸ್ವತಃ ಸತೀಶ್ ಏಳೋ ಏಳೋ ಮಹಾದೇವ ಗೀತೆಗೆ ಕ್ಯಾಚಿ ಮ್ಯಾಚಿ ಪದ ಪೋಣಿಸಿ ಸಾಹಿತ್ಯ ಬರೆದಿರೋದು ವಿಶೇಷವಾಗಿದ್ದು, ಶಿವನ ಆರಾಧಿಸೋ ಅಸಂಖ್ಯಾತ ಭಕ್ತರು, ಸಿನಿಮಾಭಿಮಾನಿಗಳು ಸಿನಿಮಾವೇ the rise of Ashoka ಸಿನಿಮಾದ ಮೊದಲ ಹಾಡನ್ನ ಮೆಚ್ಚಿಕೊಂಡಿದ್ದಾರೆ.
ಏಳೋ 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 ಮಾದೇವ, ಕೇಳೋ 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 ಮಾದೇವ.
ಹೌದು, ಮಹದೇವ ಚಿತ್ರದ ಇಂಟ್ರೊಡಕ್ಷನ್ ಸಾಂಗ್ ಹಾಡು ಬಿಡುಗಡೆ ಬಳಿಕ ಭಾವುಕರಾಗಿಯೇ ಮಾತನಾಡಿದ Sathish Ninasam, ನನಗೆ ಅಯೋಗ್ಯ ಸಿನಿಮಾ ಲೆಕ್ಕವಿಲ್ಲ, ಮನೆಯಲ್ಲಿ ಮಲಗಿದ್ರು ಜನ ಆ ಸಿನಿಮಾ ನೋಡ್ತಾರೆ. ಅಯೋಗ್ಯ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿದೆ. ಕೆಲವರು ಪ್ಯಾನ್ ಇಂಡಿಯಾ ಮಾಡೋ ಹುಚ್ಚ ಅಂತಾರೆ. ಒಂದು ಕೆಜಿಎಫ್, ಒಂದು ಕಾಂತಾರ ಮಾಡ್ಬೇಕು ಅನ್ನೋ ಆಸೆ ನನಗಿದೆ. ಒಂದು ರೂಪಾಯಿ ನಾನು ಸೈನಿಂಗ್ ದುಡ್ಡು ತಗೊಂಡಿಲ್ಲ. ನಾಳೆ ಶೂಟಿಂಗ್ ಮಾಡ್ಬೇಕು ಅಂತ ಹೋದ್ರೆ ನಿರ್ದೇಶಕ ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಅಲ್ಲಿಂದ ಜವಾಬ್ದಾರಿ ಜಾಸ್ತಿ ಆಯ್ತು. ಇಷ್ಟೆಲ್ಲ ಮಾಡಿ ಈ ಸಿನಿಮಾ ಶೂಟಿಂಗ್ ಶುರು ಆದ್ಮೇಲೆ ನನ್ನ ಅಣ್ಣಂಗೆ ಆಕ್ಸಿಡೆಂಟ್ ಆಗತ್ತೆ. ಮೂರು ವರ್ಷ ರಾತ್ರಿ ಕಣ್ಣೀರು ಹಾಕಿ ಸಿನಿಮಾ ಕಂಪ್ಲೀಟ್ ಮಾಡಿದ್ದೇವೆ. ನನ್ನ ಶತ್ರುಗಳು ಈ ಸಿನಿಮಾ ನೋಡಿ ಹೆಮ್ಮೆ ಪಡ್ತಾರೆ. ಒಂದು ಸಿನಿಮಾಗೆ ಐವತ್ತು ಲಕ್ಷ ರೂಪಾಯಿ ತಗೊಂಡು ಆರು ಸಿನಿಮಾ ಮಾಡ್ಬೋದಿತ್ತು ಮೂರು ವರ್ಷದಲ್ಲಿ, ಆದ್ರೆ ಮಾಡ್ಲಿಲ್ಲ. ಸರ್ವಸ್ವವು ನಮಗೆ ರೈಸ್ ಆಫ್ ಅಶೋಕ ಆಗಿತ್ತು ಎಂದಿದ್ದಾರೆ.
ಚಾಲೆಂಜಿಂಗ್ ಆಗಿ ಕೆಲಸ ಮಾಡ್ತಾ ಇದ್ದ. ಎಪ್ಪತ್ತೆಂಟು ದಿವಸ ಆ ಮನುಷ್ಯ ಸೋಲ್ಬೇಡ, ಹೊಡಿ, ಎದ್ದೇಳು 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 ಎದ್ದೇಳು, ಪ್ರತಿ ಶಾಟ್ಕೊಂಡು ಇಲ್ಲ ಚೆನ್ನಾಗ್ ಮಾಡು, ಅಗ್ರೆಸಿವ್ ಮಾಡು, ಸಖತ ಮಾಡು, ಅದ್ಭುತವಾಗಿ ಕೆಲಸ ಮಾಡಿದ್ರು. ನಾವಿಷ್ಟು ಕಷ್ಟಪಟ್ಟು ಮೂರು ವರ್ಷ ಒದ್ದಾಡಿದೀವಿ ಕಣೋ, ಈ ನೋವು, ಈ ಸಂಕಟ ಮನುಷ್ಯನ್ಗೆ ಯಾರ ಶತ್ರುಗಳಿಗೂ ಬರಬಾರ್ದು. ನಾನು ಶತ್ರುಗಳಿಗೂ ಹೇಳ್ತೀನಿ, ನನ್ನ ಸಿನಿಮಾ ನೋಡಿ ಹಂಡ್ರೆಡ್ ಪರ್ಸೆಂಟ್ ನೀವೆಲ್ಲರೂ ಅಪ್ರಿಷಿಯೇಟ್ ಮಾಡ್ತೀರಾ, ಚಪ್ಪಾಳೆ ಹೊಡಿತೀರಾ. ನಾನು ಶತ್ರುಗಳಿಗೂ ಹೇಳ್ತೀನಿ ನಾನು.
ಇನ್ನು the rise of Ashoka ಎಪ್ಪತ್ತು ಎಂಬತ್ತರ ದಶಕದಲ್ಲಿ ನಡೆಯುವ ಕಥೆಯಾಗಿದ್ದು, ಚಿತ್ರದಲ್ಲಿ Sathish Ninasam ಕ್ರಾಂತಿಕಾರಿ ಯುವಕನ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಅನ್ಯಾಯದ ವಿರುದ್ಧ ಹೋರಾಡುವ ಯುವಕನ ಬದುಕು ಹಾಗೂ ಸಂಘರ್ಷದ ಸುತ್ತ ಸಾಗುವ ಕಥೆಯೇ the rise of Ashoka. ಇನ್ನು ಬಿಡುಗಡೆಯಾಗಿರುವ ಮಹದೇವ ಹಾಡಿಗೆ ಸಾಕಷ್ಟು ಮೆಚ್ಚುಗೆ ದೊರಕುತ್ತಿದ್ದು, ಶಿವನ ಕುರಿತಾದ ಈ ಹಾಡಿಗೆ ಕೈಲಾಶ್ ಖೇರ್, ಸಾಧ್ವಿನಿ ಕೊಪ್ಪ ಹಾಗೂ ಸಿದ್ದು ಧ್ವನಿಯಾಗಿದ್ದಾರೆ. ಪೂರ್ಣಚಂದ್ರ ತೇಜಸ್ವಿ ಸಂಗೀತ ಮಾದೇವ ಗೀತೆಯ ತೂಕ ಹೆಚ್ಚಿಸಿದ್ದು, ಭಕ್ತಿ ಪ್ರಧಾನ ಹಾಡಿಗೆ ಬೇರೆ ಸ್ಪರ್ಶವೇ ಕೊಟ್ಟಿದೆ ಎಂದ್ರೆ ತಪ್ಪಾಗಲ್ಲ. ಬೀಸುವ ಕಲ್ಲು ಗಾಳಿಯಲ್ಲಿಯೂ ಶಿವನನ್ನ ವರ್ಣಿಸಿರುವ Sathish Ninasam ಶಿವನ ಭಕ್ತಿ ಭಾವದಲ್ಲಿ ತೇಲುವಂತೆ ಮಾಡಿದ್ದು, ಬರವಣಿಗೆ ಬಗ್ಗೆ ಆಸಕ್ತಿ ಇರೋದನ್ನ ಇಲ್ಲಿ ಲಿರಿಕ್ಸ್ ರೂಪದಲ್ಲಿ ಹೊರಹೊಮ್ಮುವಂತೆ ಮಾಡಿರೋದು ವಿಶೇಷ ಎನ್ನಬಹುದು.
ಏಳೋ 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 Yelo Maadeva, ಕೇಳೋ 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 ಮಾದೇವ.
ಇನ್ನು ಹಾಡಿನಲ್ಲಿ Sathish Ninasam look and feel ಕೂಡ ಪಕ್ಕಾ ಹಳ್ಳಿ ಹೈದನ ರೂಪದಲ್ಲಿಯೇ ಇದೆ. ವೈಟ್ ಅಂಡ್ ವೈಟ್ ಶರ್ಟ್ ಮತ್ತು ಪಂಚೆ ಉಟ್ಟಿದ್ದಾರೆ. ಚಿತ್ರದಲ್ಲಿ ಸತೀಶ್ಗೆ ಜೋಡಿಯಾಗಿ ಕಾಂತಾರ ಸಿನಿಮಾ ಖ್ಯಾತಿಯ ಸಪ್ತಮಿ ಗೌಡ ನಟಿಸಿದ್ದಾರೆ. ಬಿ ಸುರೇಶ್, ರವಿಶಂಕರ್, ಗೋಪಾಲಕೃಷ್ಣ ದೇಶಪಾಂಡೆ, ಸಂಪತ್ ಮೈತ್ರೇಯ, ಯಶ್ ಶೆಟ್ಟಿ, ಡ್ರ್ಯಾಗನ್ ಮಂಜು, ವಿಕ್ರಮ್ ವೇದ ಖ್ಯಾತಿಯ ಹರೀಶ್ ಪೆರಾಡಿ, ಜಗಪ್ಪ ತಾರಾ ಬಳಗದಲ್ಲಿದ್ದಾರೆ. ಇದು ಸತೀಶ್ ಅವರ ವೃತ್ತಿ ಜೀವನದಲ್ಲೇ ಬಿಗ್ ಬಜೆಟ್ ಚಿತ್ರವಾಗಿದ್ದು, ದೊಡ್ಡ ಯಶಸ್ಸು ತಂದುಕೊಡುವ ನಿರೀಕ್ಷೆ ಕೂಡ ಇದೆ. ಸಿನಿಮಾ ಕನ್ನಡದ ಜೊತೆಗೆ ತೆಲುಗು ಹಾಗೂ ತಮಿಳು ಭಾಷೆಗಳಲ್ಲೂ ಬಿಡುಗಡೆಯಾಗಲಿದೆ. ವೃದ್ಧಿ ಕ್ರಿಯೇಷನ್ ಹಾಗೂ Sathish ಪಿಕ್ಚರ್ಸ್ ಹೌಸ್ ಪ್ರೊಡಕ್ಷನ್ ಅಡಿ ವರ್ಧನ್ ನರಹರಿ, ಜೈಷ್ಣವಿ ಜೊತೆ ಸೇರಿ Sathish Ninasam ಕೂಡ ಸಿನಿಮಾ ನಿರ್ಮಾಣ ಮಾಡಿದ್ದಾರೆ.
ಏಳೋ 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 Yelo Maadeva, ಕೇಳೋ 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 ಮಾದೇವ.
Entertainment bureau, Janashakti news, Bengaluru.